ಭರತಣ್ಣೆ ಬೊಕ್ಕ ಗೀತ.
ಮ್ಯೂಸಿಕ್ ಮಾಡುವರಾ? ಹಾಯ್ ಮೈನಾ, ನಾನು ಬಂದೆ, ಬನ್ನಿ ಬನ್ನಿ. Welcome, thank you, thank you so much. Tea ಆಯ್ತಾ? ಟೀ ಆಯ್ತಾ? Hi hi, thank you Maina. Tea ಆಯ್ತಾ? Thank you, thank you. ಹುಷಾರು ನೀವು, thank you. Mithun hi, I am going foreign. <laughs> Umesh hi hi Umesh. Mithun thank you. ಚಾ ಬರ್ತಾಂಡ ಉಮೇಶ್ ಗೌಡ್ರೆ, ಚಾ ಬರ್ಯಾರ? ಒಡಗನಿಗೆ ದೂರ ಎಲ್ಲಿ? ಮುದ್ದು ಹಾಯ್.
Welcome ಮುದ್ದು. ತಮ್ನಲ್ ಪಾಡ್ದು ತಮ್ನಲ್ ಪಾಡ್ದು. ಮಳೆ ಮಳೆ. ನಾನು ಗ್ರೀನ್ ಗ್ರೀನ್ ಇರ್ಲಿ. Hi hi, thank you. ಯಪ್ಪೋ ಗ್ರೀನ್ ಬೇಕು ಬೇಕು. ಈಗ ರಿಕ್ಷಾ ಬಿಡು ಪುನಃ. ಯಾನೆ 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 ಕಲ್ತಾಯ್ತಾ? ಮುದ್ದು ಟಿಫಿನ್ ಆಯ್ತಾ? ಮೈನಾ ಅಕ್ಕ thank you. ಮಳೆ ಮಳೆ. ಮೈನಾ ಸಿಸ್ ನಿನ್ನೆ ಯಾಕೆ ಅಷ್ಟೊಂದು ಹೈಡ್ ಮಾಡಿದ್ರಿ? Thank you. Umesh ಅಲ್ಲಿ ಮಳೆ ಜೋರು. ಹಾ ಹೌದೌದು, ಇಲ್ಲಿ ಜೋರು, ತುಂಬಾ ಜೋರು. ಮಳೆ ಇಲ್ಲಾಂದ್ರೂ ಜೋರಿದೆ ಇವತ್ತು ಎಲ್ಲ ಕಡೆ. ಬರ್ಸ ಜೋರುಂಡಿ. ಈರೇನ ತುಳು ಕನ್ನಡ ವಾರ್ತಿರು. ಹಾಯ್, ಎಲ್ಲಿ ಹೊರಟಿರಿ ಸಿಸ್? ನಾನು ನಾನು ಮಳೆಗಾಲ ಅಲ್ವಾ, ಊರು ಬಿಡ್ತೀನಿ ನಾನು. ಊರು ಬಿಟ್ಟು ಹೋಗ್ತಾ ಇದ್ದೀನಿ, ಮಳೆಗಾಲ ಅಲ್ವಾ, ಅದಕ್ಕೆ ಬೇಸಿಗೆ ಕಾಲದಲ್ಲಿ ಬರ್ತೇನೆ ನಾನು ಬಿಸಿಲಲ್ಲಿ. ಅದು ಟೊಮೆಟೊ ಮಾಡಿದ್ದು ಅಣ್ಣ. ಆ ಅದು ಟೊಮೆಟೊ ಮಾಡಿದ್ದು ಅಣ್ಣ. ಟೊಮೆಟೊನ ನೀವಲ್ವಾ ಅಂತ. ಊರು ಬಿಟ್ಟು ಎಲ್ಲಿಗೆ ಹೋಗ್ತಾ ಇದ್ರ? ನಾನು ಹೋಗ್ತೀನಿ, ನಾನು ಬೇಸಿಗೆ ಕಾಲದಲ್ಲಿ ಬರ್ತೇನೆ ಆಯ್ತಾ? ಕೆ ಪಿ ಬ್ರೋ ಹಾಯ್. ಕಟೀಲಿಗೆ ಪೋಪುಣ್ಣ ಅಂದ ಅಂದಿ ಇರಗಂಡಲ ಅರ್ಥ ಅಂದ್. Thank you K P bro. ನನ್ನ ರೀಲ್ಸ್ ನಲ್ಲಿ ನೋಡು.
ಅಣ್ಣ. ಟೊಮೆಟೊ ನನ್ನ I D ಅಲ್ಲಿ ಬಂದು ನನಗೆ ಮೆಸೇಜ್ ಮಾಡಿದ್ದೆ. ಅದ ಯಾರು? ಆವಾಗ್ಲೇ ಬನ್ನಿ ಸಿಸ್, ನಾನು ಆವಾಗ್ಲೇ ಬರೋದೇನು. ಬೇಸಿಗೆ ಕಾಲದಲ್ಲಿ ಅಷ್ಟು ಮಳೆ ಇದೆ ನೋಡಿ, ಇಲ್ಲಿ ಕೂತ್ರೆ ಆಗಕ್ಕಿಲ್ಲ. ಲೈಕ್ ಕೊರಿ. Thank you, thank you. Two fifty. ಕೆಲಸಕ್ಕೆ ಹೊರಟಿದ್ದೀರಾ? ಇಲ್ಲ, ಟೂ ಫಿಫ್ಟಿ. ತಮ್ಮನಲ್ಲಿ ನೋಡಿ ಅಂತ ಟೂ ಫಿಫ್ಟಿ. ನಿಮ್ಗೆ ದೇವ್ರ ಹತ್ರ ದರ್ಶನ ಮಾಡ್ಕೊಂಡು ಬರ್ತೀನಿ, ದೇವ್ರಿಗೆ ಕೈ ಮುಗ್ದುಕೊಂಡು ಬರ್ತೀವಿ. ನೋಡ್ತೀನಿ ಬಿಡಿ ಮೈನಾ sis. Thank you K P bro. ಏನ್ ದೇವಸ್ಥಾನಕ್ಕೆ ಹೋದ್ರಲ್ಲ. ಟೂ ಫಿಫ್ಟಿ. ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಮಳೆ ಅಲ್ವಾ ಈ ಟೈಮಲ್ಲಿ. ಉಮೇಶ್ thank you. ದೇವ್ರನ್ನ ನೋಡ್ಕೊಂಡು ಬರುವ ಹೆಂಗಿದ್ದಾರೆ ಅಂತೇಳಿ. ಮೈನಾ ಅಂತ ಐಡಿಯಲ್ಲಿ ಬಂದು ಬಂದೆಂತು ಅಣ್ಣ. ಯಾರದು ಟೊಮೆಟೊ? ಮುದ್ದು ಟೊಮೆಟೊ ಯಾರು? Thank you. Tiffin ಆಯ್ತಾ ಸಿಸ್? ನಂದಾಯ್ತು. ಅಯ್ಯೋ ಅಕ್ಕ, ನಾನ್ ಮಾಡಲ್ಲ. ಟೊಮೆಟೊ ಯಾರು? ಟೊಮೆಟೊ ಮುದ್ದು, ಟೊಮೆಟೊ ಯಾರು? ಕೆ ಪಿ ಬರೋ ಬಜ್ಜಿ ಎತ್ತಿಯಾರ? ಎತ್ತಿ ಎತ್ತಿ ಸುಮಾರೊಟ್ಟಿ ಎಂಕ್ ನೆಟ್ವರ್ಕ್ ದಿಕ್ಕುಜಿ ಬರ್ಸ. ಹಾಯ್ ಖುಷಿ ಸಿಸ್, ಹಾಯ್ ಮುದ್ದು ಬ್ರೋ. ನೀವು ಹಾಗೆ ನಮ್ಮ ಊರಿಗೆ ಬನ್ನಿ ಸಿಸ್. ಬಂದ್ ಬರ್ತೀನಿ ಬರ್ತೀನಿ. ವಿಶು ಸಿಸ್, ನಿಮ್ದು ಊರಲ್ಲಿ ಬರುವ ರಾವು ಬರುವ ತಿರ್ಕೊಂಡ್ ಬರುವ.
ಹೋ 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 ಗೌಡ್ರೆ, ಗೌಡ್ರು ಎಲ್ಲಿ ಹೋದ್ರು? ಇದ್ರಲ್ಲಿ ಗೌಡ್ರು ಇಲ್ಲಲ್ಲ, ರವಿಕುಮಾರ್ ಆಗಿದೆ. ಗೌಡ್ರು ಎಲ್ಲಿ ಹೋಗಿದ್ದಾರೆ? ಗೌಡ್ರು ಇಲ್ಲ ನೋಡಿ. ಹಾಯ್ ಮುದ್ದು ಅಣ್ಣ, ಹುಷಾರು. ನಮ್ದು ಡ್ರೈವಿಂಗ್ ಹಂಗೇನೆ ಫಾಸ್ಟ್ ನೋಡಿ. Thank you Muddu, thank you Roopa ಗೌಡ್ರೆ, thank you thank you. ಗೌಡ್ರೆ ಸುದ್ದಿ ಮಾಡ್ತಿಲ್ಲ, ಗೌಡ್ರು ಸುದ್ದಿ ಮಾಡ್ತಾ ಇಲ್ಲ. ಗೌಡ್ರು ಏನೋ ಬ್ಯುಸಿ ಇದ್ದಾರೆ, ಗೌಡ್ರು ಫುಲ್ ಬ್ಯುಸಿ ಆಗಿದ್ದಾರೆ. ಗೌಡ್ರೆ ಎಷ್ಟೊತ್ತಿಗೆ ಎಷ್ಟು ಸಂಜೆ ಬರ್ತೇನೆ ನಿಮ್ಮ ಲೈವಿಗೆ. ತುಂಬಾ ಜನ ಲೈವ್ ಹೋಗಿಲ್ಲ ನಾನು, ಯಾರ್ದು ಲೈವಿಗೆ ಹೋಗಿಲ್ಲ, ಎರಡು ದಿನದಿಂದ ಬ್ಯುಸಿ. ರೂಪಾ ಗೌಡ ಅಂತ ಜಾಸ್ತಿ ಇದ್ರೆ I D ಸಿಗ್ತಿಲ್ಲ ಅಂದ್ರು ಅಲ್ಲ ಅದಕ್ಕ. ಹೌದೌದೌದೌದು. ಯಶು ಹಾಯ್ ರೂಪಾ. ಹಾ ಹೌದು. ಹಾಯ್ ಮೈನಾ, ಹಾಯ್ ಸಂಗೀತ. ಸಂಗೀತ ಯಾರು? ವಿಶು ಎಲ್ಲಿಗೆ ಹೊರಟಿದ್ದೀಯ ಫ್ರೆಂಡು? ನಾನು ಮಳೆ ಅಲ್ವಾ, ದೇವಸ್ಥಾನಕ್ಕೆ ಹೋಗುದು. ಮಳೆ ಆದ್ರೆ ಕೆಲವರು ಮನೇಲಿ ಕೂತ್ಕೊಳ್ತಾರೆ, ನಾನು ದೇವಸ್ಥಾನಕ್ಕೆ ಹೋಗುದು. ಮುತ್ತು ಅನ್ನ ತಿಂಡಿ.
ಹಾ. ಅವ್ರು ಸಾಂಗ್ ಹಾಕಿದ್ದಾರೆ, ಅದಕ್ಕೆ ಭಯ ಆಗುತ್ತೆ ಕಾಪಿ ರೈಟ್ ಬಂದ್ರೆ. Thank you ಅಜ್ಜಿ. ರೂಪಕ್ಕ ಲೈವ್ ಯಾವಾಗ? ರೂಪಾ ಇವಾಗ ಬಿಸಿ. K P brother, thank you, thank you. Like ಬರ್ಸೈ ಯಪ್ಪ, ಕಂಡಪಟ್ಟೆ ಬರ್ಸಾಯ್ತು. ಸುಧಾ ಸುಧಾ ಏಜೆ ಅಣ್ಣ, ಯಾರು ಬರ್ಲಿಲ್ಲ ಬಿಡಿ ಅದಕ್ಕೆ. ರೂಪ ಮಾಡು ಎಷ್ಟು ಗಂಟೆ.
Okay K P brother, okay okay. ಮಳೆ ಜಾಸ್ತಿ ಇದೆ ಅಷ್ಟೇ. Okay, thank you K P bro. ಅಕ್ಕ, ಬ್ಲೂ ಬೇಡವಾ ನನಗೆ? ಕೊಡ್ತೇನೆ ಇಲ್ಲಿ. ಅದು ಜಂಪ್ ಆಗುತ್ತೆ ರೂಪ, ಜಂಪ್ ಆಗುತ್ತೆ. ಬ್ಲೂ ಕೊಡಕ್ಕೆ ಜಂಪ್ ಆಗುತ್ತೆ. ಏಜೆ, thank you AJ. ಕೊಟ್ಟೆ ರೂಪ, ಕೊಟ್ಟೆ ಕೊಟ್ಟೆ. ಬನ್ನಿ ಬನ್ನಿ, ಅಮ್ಮನವರ ದರ್ಶನ ಮಾಡು. Thank you Anu, thank you so much Anu. Muddu, thank you so much Muddu, thank you. Roopa ಗೌಡ್ರೆ, ಮಳೆ ಇಲ್ವಾ ನಿಮ್ ಕಡೆ ಎಲ್ಲ? ಮಳೆ ಇದ ಅನು? ಹಾಯ್ ಮುದ್ದು. ಮುದ್ದು ಮುದ್ದು ಇರ್ಬೇಕು ನೋಡಿ. ನೋಡಿ, ಇವಾಗ ಜಸ್ಟ್ ಐದು ನಿಮಿಷ. ಒಳಗಡೆ ಕೊಂಡೋಗಲ್ಲ ಲೈವ್, ಅಲ್ಲಿ ಹೊರಗಡೆಯಿಂದ ಎಂಡ್ ಮಾಡ್ತೇನೆ. ಹೊರಗಡೆ ದೇವಸ್ಥಾನ ನೋಡಿ. ಇದು ಒಳಗಡೆದ್ದು ನಾನು ವಿಡಿಯೋ ಸ್ವಲ್ಪ ಸ್ವಲ್ಪ ಮಾಡ್ತೀನಿ ಅಷ್ಟೇ, ಮಾಡಕ್ಕಾಗಲ್ಲ ಒಳಗಡೆ ಲೈವ್ ಎಲ್ಲ ಮಾಡಕ್ಕಾಗಲ್ಲ. ಬಂತು, ಇನ್ನೊಂದು ಐದು ನಿಮಿಷ ನಮ್ದು ದೇವಸ್ಥಾನ. ಇಲ್ಲಿಗೆ ಮಲ್ಲಿಗೆ ಇಟ್ಟವ್ರು ನೋಡಿ, ಮಲ್ಲಿಗೆ ಇದೆ. ಬಾ. ಏನ ಯಾನ್ ಕಟೀಲ್ಗ್ ಬಲೆ, ಯಾನ್ ಕಟೀಲ್ಗೆ ಯಾನ್ ಪೋತೆ. ಹಾ, ಇನ್ನು ಐದು ನಿಮಿಷ ಅಷ್ಟೇ, ಜಾಸ್ತಿ ಇಲ್ಲ. ಬಂತು ಬಂತು ಇವಾಗ ದೇವಸ್ಥಾನ.
ಸುಕೇಶ್ ಅಣ್ಣ ಆಯ್ತು ಮೆಸೇಜ್ ಪಾಡೊಚ್ಚಿ ಅಂಚ ಅಂಚ ಮತ್ತ ಪೊಕ್ಕಡಿಜಿಂಡಲ. ಹಾ ಅವ್ಲು ತೂವೊಂದುಲ್ಲೆರ್. ಇರೆಗ್ ದಾಲ ಏನ್ ತಪ್ಪು ಮಲ್ದುಜಿ. ಪೊಕ್ಕಡಿಜಿಂಡಲ ಪಾಡೊರ್ಚಿ ಐನೈಕ್. ಅಯ್ಯಮ್ಮ. ಹಾ ಅಲ್ಪ ರೈಟ್ ಹೋಟೆಲ್ ಉಂಟು. ಹಾ ರೈಟ್. ಮಳೆ ಬರ್ತಾ ಇದಲ್ಲ. ಫುಲ್ ಮಳೆ ಜೋರು. ನನ್ನ ಮೊಬೈಲ್ ಚಂಡಿ ಆಗತ್ತೆ ಅಷ್ಟೇ. Thank you Nammu, thank you so much, thank you so much, thank you Anu. ತುಲೆ ಪೋಯ್ ನಾನು ಎಂಡ್ ಮಾಡ್ತೇನೆ.
ಬಲ ಬಲ.
ನಾನು ಕಟೀಲು ದುರ್ಗಾ ಪರಮೇಶ್ವರಿಗೆ. ಅಮ್ಮ ನನಗೆ ಮಾತ್ರ ಒಳ್ಳೇದು ಮಾಡಿ, ಎಲ್ರಿಗೆ ಒಳ್ಳೇದು ಮಾಡಿ. Okay, bye bye. Thank you, thank you so much, thank you, thank you Sukesh ಅಣ್ಣ. ಈರ ಅಂಚಿನ ಮತ್ತ ಮೆಸೇಜ್ ಪಾಡ್ದು ಇರೆಗೆ ವಾ ಮನುಷ್ಯ ಇರು ಅಂದೋಡಿ.